ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೊರ್ತಿ ಜಾತ್ರೆಯಲ್ಲಿ ಬಂದಿದ್ದೆ ನೋಡಿ. ಹೊರ್ತಿ ಜಾತ್ರೆ ಬಂದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಲ್ಲಿ ಬರುತ್ತೆ ನೋಡಿ. ಇಲ್ಲಿ ಪ್ರತಿ ವರ್ಷ ಹೊರ್ತಿಯಲ್ಲಿ ಎತ್ತಿನ ಜಾತ್ರೆ ಆಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎತ್ತಿನ ಜಾತ್ರೆ ಭರ್ಜರಿಯಾಗಿ ನಡೆದಿದೆ ನೋಡಿ. ಬನ್ನಿ, ಈ ವರ್ಷದ ಜಾತ್ರೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ ಹೊರ್ತಿ ಜಾತ್ರೆಗೆ, ಈ ವರ್ಷದ ಹೊರ್ತಿ ಜಾತ್ರೆಗೆ ತಮಗೆಲ್ಲ ಸ್ವಾಗತ. ಬನ್ನಿ, ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿದೆ ಈ ವರ್ಷದ ಜಾತ್ರೆಯಲ್ಲಿ ಅಂತ ನೋಡೋಣ. ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ ಫ್ರೆಂಡ್ಸ್. ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಅನ್ನೋರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಅಣ್ಣ. ಅಮೋಕ್ಷದ ಗಡದೆ.
ಯಾವೂರು,
ಕೊಂತವನ್ ಬಬ್ಲ ಅದು.
ಯಾವ ತಾಲೂಕಾ?
ನಮ್ದು ಜತ್ ತಾಲೂಕ, ಸಾಂಗ್ಲಿ ಜಿಲ್ಲಾ.
ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಾ. ಓಕೆ, ಎಷ್ಟು ಜೋಡಿ ತಂದ್ರೆ ಅಣ್ಣ ಅಲ್ಲಿ ಹೊರ್ತಿ ಜಾತ್ರೆಗೆ?
3 ಜೋಡಿ ಅದಾವಣ್ಣ.
3 ಜೋಡಿ ಅಂದರೆ 6 ಎತ್ತುಗಳು.
ಹಾಂ, ಒಂದು ಕೊಟ್ಟಿವಿ.
ಒಂದು ಕೊಟ್ಟರೆ 5 ಉಳ್ದವ್ರೀಗ.
ಹಾಂ, ಇದು ಉಳ್ದಾವ, ಇದನ್ನೂ ಒಂದು ಕೊಟ್ಟಿವಿ.
ಇದು ವ್ಯಾಪಾರ ಆಗೈತೆ ರೀ, ಬಣ್ಣ ಹಾಕಿರೋದು. ಓಕೆ, ಈ ಜೋಡಿ ಏನು ಹೇಳ್ತಾರಣ್ಣ ವ್ಯಾಪಾರ?
ಇವು 1.30 ಅಣ್ಣ.
1,30,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡ್ರಿ. ಇವು ಹಲ್ಲಾಗೇನವ್ರಿ?
ಎರಡಲ್ಲಿ ಎರಡಲ್ಲಿ ಇದಾವಣ್ಣ.
ಎರಡು ಎರಡಲ್ಲ.
ಹ್ಞೂ.
ಓಕೆ, ಗಳಕ್ಕೆ ಹೆಂಗದವಣ್ಣ?
ಹೆಂಗಣ್ಣ?
ಗಳಕ್ಕೆ ಹೆಂಗದವ್ರಿ?
ಏ ಮಸ್ತ್ ಅಣ್ಣ.
ಕೆಲ್ಸಕ್ಕೆ ಚಲೋ ಅದಾವ.
ಹಾಂ, ಚಲೋ ಅದ.
ರೂಢಿ ಎರಡು ಕಡೆನಾ ಒಂದು ಕಡೆ? ನಾವು ಎರಡು ಕಡೆ ಬರ್ತಾವ್ರಿ, ಆ ಕಡೆ ಈ ಕಡೆ.
ಹಾಂ, ಎರಡೂ ಕಡೆ.
ಎರಡು ಕಡೆ ಹೋತಾವಣ.
ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಇವು ಚಲೋ ಅಣ್ಣ, ವ್ಯಾಪಾರ ನಡ್ದದ ಈಗ ರೀ.
ಹೇಳ್ರಿ ನೀವು ಒಂದು ಅಂದಾಜು.
ಅಂದಾಜು 1.20ರ ತನಕ ಹೋಗ್ಬೋದು ಅಣ್ಣ.
ಬಿಡೋದು ಫೈನಲ್ ಅದ್ರಾಗ ನೀವು
ಫೈನಲ್ ಏನು ಇಲ್ಲ ಅಣ್ಣ, ಈಗ 1.10, 1.20.
ಒಂದು 10ರ ತನಕ ಬಿಡ್ತೀರಾ?
ಹ್ಞೂ.
ಓಕೆ, ವ್ಯಾಪಾರ ಬಂದರೆ ಒಂದು 10ರ ತನಕ ಬಿಡ್ತೀರಾ.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಒಂಟಿ ಅದಣ್ಣ ಊರಿ?
ಒಂದು ಕೊಟ್ಟಿವಣ್ಣ ಅದು.
ಇದು ವ್ಯಾಪಾರ ಆಗೈತೆ ರೀ. ಎಷ್ಟಕ್ಕಾಗೈತೆ ಅಣ್ಣ ಇದು?
ಇದು 50ಕ್ಕಾಗ್ಯದ ಅಣ್ಣ.
50ಕ್ಕೆ. ಅಲ್ಲಾಗೇನೈತೆ ಅಣ್ಣ ಇದು?
ಇನ್ನೂ ಅಲ್ಲ ಹಚ್ಚಿಲ್ಲ ಅಣ್ಣ ಅದು.
ಇನ್ನೂ ಹಲ್ ಮಾಡಿಲ್ಲ. ಕಿಲಾರಿ ಅಣ್ಣ ಇದು?
ಹಾಂ, ಕಿಲ್ಲಾರಿ ಇವೆಲ್ಲ ಕಿಲ್ಲಾರಿ.
ಇನ್ನೂ ಹಲ್ ಮಾಡಿಲ್ಲ ಅಂತ ನೋಡ್ರಿ. 50,000ಕ್ಕೆ ಆಗೈತೆ ಅಣ್ಣ ಇದು.
ಹಾಂ, 50,000.
ಫ್ರೆಂಡ್ಸ್, ಈ ಥರ ಊರುಗಳು ಹೊರ್ತಿ ಜಾತ್ರೆಯಲ್ಲಿ 50,000ವರೆಗೂ ಸಿಗ್ತಾವೆ ನೋಡ್ರಿ. ಎರಡು ಜೋಡಿ ಅಣ್ಣ?
ಹಾಂ, ಇವು ಎರಡು ಜೋಡಿ ಅಣ್ಣ.
ಇವು ಹಲ್ಲಾಗೇನವ್ರಿ ಅಣ್ಣ?
ಇವು ನಾಲ್ಕಲ್ಲಿ ಅದಾವಣ್ಣ.
ನಾಲ್ಕಲ್ಲು. ಇವು ಗಳಕ್ಕೆ ಹೆಂಗದವಣ್ಣ?
ಎರಡು ಮೈ ಹೋತಾವಣ.
ಎರಡು ಮೈ ಹೋತಾವ್ರಿ. ಈ ಜೋಡಿ ಏನು ಹೇಳಿರಿ ಅಣ್ಣ ವ್ಯಾಪಾರ?
1.50ಅಣ್ಣ.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಬಿಡುದ್ರಿ ಅಣ್ಣ ಫೈನಲ್?
ಫೈನಲ್ 1.25, 1.20.
1.20ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
99 01 388 365.
99 01 388 365. ನಿಮ್ಮ ಹೆಸರು?
ಅಮ್ಮಕ್ಷದ ಗಡದೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಾಕರು ಹೊರ್ತಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಊರಿದು?
ಇವು ಅಫ್ಜಲ್ಪುರ್ ರೀ.
ಅಫ್ಜಲ್ಪುರ
ಹಾಂ ರೀ.
ಡಿಸ್ಟಿಕ್ ಕಲಬುರಗಿನ?
ಹಾಂ,
ಅಫ್ಜಲ್ಪುರ ತಾಲೂಕಾ, ಕಲಬುರಗಿ ಡಿಸ್ಟಿಕ್.
ತಾಲೂಕು ಅಫ್ಜಲ್ಪುರ್, ಮುಕ್ಕಾಮ್ ಅಫ್ಜಲ್ಪುರ್.
ಓಕೆ. ಈ ಜಾತಿ ಕಿಲಾರಿ ಅಣ್ಣ?
ಹಾಂ ರೀ.
ಕಿಲಾರಿಯಾಗಿ ಬರ್ತೀರಿ.
ಇಲ್ಲ ರೀ,
ಅಲ್ಲಾಗೇನೈತ್ರಿ ಇದು?
ಅಲ್ಲಾಗ ಆರ್ಲೇ ರೀ.
ಆರಲ್ಲು.
ಹಾಂ,
ಬೀಜದೋರಿನ ಗಳ್ಯಾದ್ರಿ?
ಗಳ್ಯಾಕಾದ್ ಮಾಡ್ತೇವ್ರಿ ನಾವು, ಕಾಸ್ಲೆ ತಂದು ಮೈಸ್ತಾರ.
ಹಾಂ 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 ಹಾಂ. ಗಳ್ಯಾಕ ರೂಢಿ ಐತ್ರಿ.
ಹಾಂ, ಗಳೆ ಹೂಡಿವ್ರಿ, ಎಲ್ಲ ಮಾಡೀವಿ.
ಓಕೆ, ಹೆಂಗೈತ್ರಿ? ಎರಡು ಕಡೆ ಐತಿ, ಒಂದು ಕಡೆ ಐತ್ರಿ ಇದು?
ಎರಡು ಕಡೆ ಹೂಡ್ಬೋದು ರೀ, ಎರಡು ಮೈ ಹೂಡ್ಬೋದು.
ಎರಡು ಮೈ ಬರ್ತೈತ್ರಿ. ಓಕೆ, ಏನು ಹೇಳಿರಿ ಅಣ್ಣ ವ್ಯಾಪಾರ?
ಇದಕ್ಕೆ 5 ಲಕ್ಷ ಹೇಳ್ತೇವೆ ರೀ.
5 ಲಕ್ಷ.
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಹೋರಿ 5 ಲಕ್ಷ ಹೇಳ್ತಾರೆ ನೋಡ್ರಿ.
ಹಾಂ, ಅಟೆ ಅಟೆ ನಿಂದ್ರಿ, ಅಟೆ.
ಬಿಡೋಣ ಬಿಡೋಣ ಇರಲಿ. ಫ್ರೆಂಡ್ಸ್, ಈ ಹೋರಿ 5 ಲಕ್ಷ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
ಫೈನಲ್ 3 ಮ್ಯಾಗ ಏನಾರ ಆದ್ರೂ ಬಿಡ್ತೇವೆ.
3 ಮೇಲೆ ಫೈನಲ್ ಬಿಡ್ತೀರಾ?
ಹಾಂ ಹಾಂ.
ಫ್ರೆಂಡ್ಸ್, ಈ ಹೋರಿ 3 ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಈ ಹೋರಿ 3 ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
Mobile number
8310389030.
8310389030. ನಿಮ್ಮ ಹೆಸರಣ್ಣ?
ನಿಜಾಮುದ್ದೀನ್.
ನಿಜಾಮುದ್ದೀನ್. ಓಕೆ, ಇದು ಒಂಟಿ ಆದ್ರಿ ಅಣ್ಣ?
ಹಾಂ, ಇದು ಒಂಟೆ ರೀ.
ಇದು ಅಲ್ಲಾಗ ಏನೈತಣ್ಣ?
ಇದು ಎರಡಲ್ಲ ರೀ.
ಎರಡಲ್ಲು.
ಹಾಂ ರೀ.
ಇದು ಗಳೆ ರೂಢಿ ಐತಣ್ಣ?
ಹಾಂ, ಇದಕ್ಕೆ ಗಳೆ ಅದು ಹೂಡಿದೇವ್ರಿ.
ಹಾಂ, ಚಕಡಿ ಗಿಡ ಅಷ್ಟೇ ಹೋಗ್ತದೇನು ರೀ?
ಹಾಂ ರೀ,
ಗಳೆ ಎರಡು ಮೈ ಬರ್ತೈತೆ ರೀ.
ಎರಡು ಮೈ ಹೂಡ್ಬೋದು ರೀ.
ಸಮಾಧಾನ ಐತ್ರಿ, ಹಾಯದೇನಿಲ್ಲ.
ಏ ಏನೂ ಇಲ್ಲ ರೀ.
ಏನು ಹೇಳಿರಿ ಕಕ್ಕ ವ್ಯಾಪಾರ ಇದಕ್ಕೆ?
ಇದಕ್ಕೆ 1.5 ಲಾಖ ಹೇಳಿದೇವ್ರಿ.
1.5 ಲಕ್ಷ.
ಹ್ಞೂ,
ಫ್ರೆಂಡ್ಸ್, ಈ ಊರಿ 1.5 ಲಕ್ಷ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಅಣ್ಣ ಫೈನಲ್?
ಬಿಡುದು ಒಂದ್ರ ಮ್ಯಾಗ ಏನಾರೇ ಒಂದು 20 ಆದ್ರೂ ಕೊಡ್ತೇವೆ.
ಇದು ಅಣ್ಣ, ಇದು ಒಂಟಿ ಆದ್ರಿ?
ಅದು ಒಂಟಿ ಅದ ರೀ.
ಇದು ಅಲ್ಲಾಗ ಏನೈತ್ರಿ ಅಣ್ಣ?
ಇದು ಆರಲ್ಲಿ ಆಗ್ಯದ ರೀ.
ಆರಲ್ಲು.
ಹ್ಞೂ,
ಇದು ಆರಲ್ಲಣ್ಣ?
ಹಾಂ, ಆರಲ್ಲಿ ಆಗ್ಯದ ರೀ.
ಆರಲ್ಲಿನ ಕರ ಓರಿ ನೋಡ್ರಿ ಇದು.
ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಇದು ಆಕಳ ಮೇಲೆ ಬಿಡುದ್ರಿ, ಬೀಜದೋರಿ.
ಓ, ಬೀಜದೋರಿ ಬೀಜದೋರಿ.
ಹಾಂ ರೀ.
ಓಕೆ, ಎಷ್ಟು
ಇದು ಆಲ್ಮೇಲೆ ತಾಲೂಕು ಕುಮಸಿಗೆ ರೀ.
ಹಾಂ ಹಾಂ ಹಾಂ, ಆಲ್ಮೇಲಿ ತಾಲೂಕು ಕುಮಿಸ್ಗಿ.
ಕುಮಸಿಗೆ
ಓಕೆ, ಬೀಜದೋರಿ ರೀ ಅದು.
ಬೀಜದೋರಿ ರೀ.
ಓಕೆ, ಇಲ್ಲಿವರೆಗೆ ಎಷ್ಟು ಹಸುಗಳ ಮೇಲೆ ಬಿಟ್ಟಿರಿ ಇದು?
ಈಗ ಒಂದು 400 ಆಕಳು ಬಿಟ್ಟು ನೋಡ್ರಿ.
400 ಹಸುಗಳ ಮೇಲೆ ಬಿಟ್ಟಿದ್ದೀರಾ.
ಬಿಟ್ಟಿನಿ.
ಓಕೆ, ಪರವಾಗಿಲ್ಲ.
ಒಂದು ಆಕಳಿಗೆ 1000 ರೂಪಾಯಿ ತೊಗೋತೀನಿ.
ಒಂದು ಹಸುಗೆ 1000 ರೂಪಾಯಿ ತೊಗೊತೀರಾ.
1000 ರೂಪಾಯಿ ತೊಗೋ.
ಫ್ರೆಂಡ್ಸ್, ಇದು ಬೀಜದೋರಿ. ಒಂದು ಹಸುಗೆ 1000 ರೂಪಾಯಿ ಕ್ರಾಸಿಂಗ್ ಚಾರ್ಜ್ ತೊಗೊತಾರೆ ನೋಡ್ರಿ.
ಹಾಂ ರೀ. ಕೆಲಸಂಗ ರಾಜಂದು ಮಗ ಇದು.
ತೆಲ್ಸಂಗ್ ರಾಜನ್ ಮಗ.
ಮಗ.
ಓಕೆ, ತೆಲ್ಸಂಗ್ ರಾಜ ಓರಿ ಮಗ ನೋಡ್ರಿ ಇದು.
ಹಾಂ ರೀ. ಹಾಂ
ಒಂದು ಹಸುಗೆ 1000 ರೂಪಾಯಿ ತೊಗೊತೀರಾ ಅಣ್ಣ?
ಹಾಂ, ಒಂದು ಹಸುಗೆ 1000 ರೂಪಾಯಿ.
ಓಕೆ, ಇದಕ್ಕೆ ವ್ಯಾಪಾರ ಏನಂದ್ರಿ?
ಹಾಂ ರೀ.
ವ್ಯಾಪಾರದಿಲ್ಲ,
ವ್ಯಾಪಾರ ಹೇಳ್ತೇವ್ರಿ, ಬಂದ್ರೆ ಕೊಡ್ತೇವ್ರಿ.
ಬಂದರೆ ಕೊಡ್ತೀರಾ? ಏನು ಹೇಳಿರಿ ವ್ಯಾಪಾರ ಈಗ?
ಇದಕ್ಕೆ 3.5 ಲಕ್ಷ ಹೇಳಿದೇವ್ರಿ.
3.5 ಲಕ್ಷ. ಬಿಡುದ್ರಿ?
ಬಿಡುದು 2.5 ಅದು ಆದ್ರೆ ಕೊಡ್ತೇವೆ.
ಎರಡೂವರೆ ಎರಡೂವರೆ.
ಹಾಂ,
ಓಕೆ ಫ್ರೆಂಡ್ಸ್, ಈ ಓರಿ 2,50,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ನಿಮ್ದೇ ಅಣ್ಣ?
ಇದು ನಮ್ಮದೇ ರೀ.
ಇದು ಜೋಡಿ ಅದ ಒಂಟಿ ಅದ ರೀ?
ಒಂಟಿ ಅದ ರೀ.
ಇದು ಒಂಟಿನಾ?
ಹಾಂ ರೀ.
ಇದು ಹಲ್ಲಾಗ ಏನೈತ್ರಿ? ಬಿಡ್ರಿ ಬಿಡ್ರಿ ನೀವು ಬಿಡ್ರಿ.
ಹಲ್ಲಾಗ ಇದು ಹಲ್ಲು ಹಚ್ಚದ್ರಿ ಈಗ. ಹಾಂ ರೀ. ಅರೆ ಈಗ ಮಾಡ್ಯದ್ರಿ.
ಹಲ್ಲು ಈಗ ಮಾಡೈತ್ರಿ. ಗಳೆ ಏನೋ ರೂಢಿ ಐತ್ರಿ?
ಗಳೆ ಹೂಡಿಲ್ರಿ, ಗಾಡಿ ಅದು ಹೂಡಿದೇವ್ರಿ. ಅದು ಗಾಡಿ ಹೋಗ್ತದೆ.
ಗಾಡಿ ಅಷ್ಟೇ ಹೋಗ್ತದ್ರಿ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 1.5 ಲಾಖ ಹೇಳಿರಿ.
1.5 ಲಕ್ಷ. ಬಿಡೋದ್ರಿ ಕಾಕ?
ಬಿಡುದು ಏನು ಒಂದ್ರ ಮ್ಯಾಗ ಒಂದು 10 ಆದ್ರೆ ಬಿಡ್ತೀವಿ.
ಒಂದ್ರ ಮೇಲೆ ಫೈನಲ್ ಬಿಡ್ತೀರಾ. ಫ್ರೆಂಡ್ಸ್, ಇವ್ರಿ 1 ಲಕ್ಷದ ಮೇಲಾದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ನಿಮ್ಮದೇ ಕಾಕ?
ಹಾಂ ರೀ.
ಓಕೆ, ಇದು ಮಾಸ ಅಣ್ಣ?
ಹಾಂ ರೀ.
ಬಣ್ಣದಾಗ ಮಾಸ ಐತಲ್ರಿ?
ಮಾಸದ ರೀ.
ಬಿಡ್ರಿ ನೀವು, ಬಿಡ್ರಿ ನೀವು.
ಅರೆ
ಬಣ್ಣ ಮಾಸ ನೋಡ್ರಿ, ರೂಪಾಯಿ ಬಣ್ಣನ ಅಂತಾರೆ.
ಎಲ್ಲ ಗಾಡಿ ಪೀಡಿ ಎಲ್ಲ ಹೂಡಿದೇವ್ರಿ.
ಹಲ್ಲಾಗ ಹೆಂಗೈತ್ರಿ ಇದು?
ಅಲ್ಲಾಗ ಈಗ ಒಂದು ಹಲ್ಲು ಕೆಡಿಯೋದ್ರಿ.
ಈಗ ಒಂದು ಅಲ್ಲಿ ಕಡೆ ಐತ್ರಿ. ಗಳೆ ಎಲ್ಲ ರೂಢಿ ಐತ್ರಿ.
ಹಾಂ, ಗಳೆ ಹೂಡಿದೇವ್ರಿ.
ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಹೂಡ್ತೇವ್ರಿ.
ಎರಡು ಕಡೆ ಬರ್ತೈತ್ರಿ.
ಹಾಂ.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 3 ಲಕ್ಷ ಹೇಳಿ.
3 ಲಕ್ಷ. ಬಿಡೋದು?
ಬಿಡುದು 2.5 ಅದು. ಅದು
2.5 ತನಕ ಬಿಡ್ತೀರ? 2.5 ತನಕ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಹೇಳೋದು 3 ಲಕ್ಷ. ಫ್ರೆಂಡ್ಸ್, ಹೊರ್ತಿ ದನಗಳ ಜಾತ್ರೆ ವೀಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಊರಿದೆ ನೋಡಿರಿ. ಈ ಊರಿ ಏನು ಹೇಳ್ತಾರೆ ಕೇಳೋಣ. ಪ್ಯೂರ್ ಕಿಲಾರಿ ಅಣ್ಣ ಇದು?
ಹಾಂ, ಪ್ಯೂರ್ ಕಿಲ್ಲ ರೀ.
ಅಗ್ದಿ ಹಾಲು ಬಣ್ಣದ ಊರಿ ನೋಡ್ರಿ, ಪ್ಯೂರ್ ಕಿಲಾರಿ ಊರಿ. ಯಾವ್ದಣ್ಣ ಊರಿದು?
ಇದು ಅಫ್ಜಲ್ಪುರ್ ರೀ.
ಸ್ವಲ್ಪ ಕಾಕ ಕೇಳ್ಬರ್ರಿ ನೀವು.
ಬಲ್ರೆ.
ಹಾಂ, ಓಕೆ.
ಇಲ್ರಿ, ಮೈ ಮೈ ಬರ್ಲ.
ಅಫ್ಜಲ್ಪುರ್ದು ಇದು.
ಅಫ್ಜಲ್ಪುರ್.
ಹಲ್ ಮಾಡೈತಣ್ಣ ಇಲ್ಲ?
ಏ ಇನ್ನೂ ಇಲ್ರಿ, 16 ತಿಂಗಳು ಕರ ಅದ ರೀ.
ಇನ್ನೂ ಹಾಲಲ್ಲು.
ಹಾಂ,
14 ತಿಂಗಳು ಕರು ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 3 ಲಕ್ಷ ರೀ.
3 ಲಕ್ಷ.
ಹಾಂ ರೀ.
ಫ್ರೆಂಡ್ಸ್, ಈ ಕರು 3 ಲಕ್ಷ ಹೇಳ್ತಾರೆ ನೋಡ್ರಿ.
ಬಿಡೋದ್ರಿ ಫೈನಲ್?
ಫೈನಲ್ 2.5 ಆದ್ರೆ ಬಿಡ್ತೀವಿ.
2.5. ಓಕೆ, ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಾ?
ಹಾಂ ಹಾಂ ಆತದ.
ಓಕೆ ಫ್ರೆಂಡ್ಸ್, ಈ ಊರಿ 2.5 ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಕರುಗಳಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಒಂದೊಂದು ಕರುಗಳು ವ್ಯಾಪಾರ. ಬಿಡೋಣ ಬಿಡ್ರಿ, ಹಗ್ಗ ಬಿಟ್ಟು.
ಹಾಂ,
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಲ್ಕಾರ ಸಿದ್ಧ ಲಕ್ಷ್ಮಣ ಸನ್ನದಿ, ಸುಸಲಾ ಸುಸಲಾದ ಉಮದಿ ತಳಗ್ರಿ, ಜತ್ ತಾಲೂಕ, ಜಿಲ್ಲಾ ಸಾಂಗ್ಲಿ.
ಯಾವೂರು, ಎಲ್ಲಿ ಬರ್ತೀರಿದು? ಜತ್ ತಾಲೂಕ, ಸಾಂಗ್ಲಿ ಜಿಲ್ಲೆ. ಓಕೆ, ಎಷ್ಟು ಕರುಗಳು ತಂದಿರ ಅಣ್ಣ ಹೊರ್ತಿ ಜಾತ್ರೆಗೆ?
5 ಕರ್ಗೋ ತಂದೇವು.
5 ಕರುಗಳು ಅದಾವಣ್ಣ. ಎಲ್ಲ ಕಿಲಾರಿ ಅದಾವ?
ಹಾಂ, ಕಿಲಾರಣ.
ಎಲ್ಲ ಕಿಲಾರಿ ಕರುಗಳು ನೋಡ್ರಿ. ಇದು ಎಷ್ಟು ವರ್ಷದ ಐತಣ್ಣ?
ಇದು ಒಂದು ವರ್ಷದಿಂದ ರೀ.
ಒಂದು ವರ್ಷದ್ದು.
ಹ್ಞೂ ಅಣ್ಣ.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ ಇದಕ್ಕೆ 45 ಹೇಳೋಣ.
45 ಅಣ್ಣ. ಇದು ಒಂಟಿನ ಜೋಡಿನ?
ಹಾಂ, ಜೋಡಿ ಅಣ್ಣ, ಒಂಟಕ್ಕೆ 45.
ಒಂಟಿ 45.
ಹಾಂ,
ಓಕೆ, ಬಿಡೋದ್ರಣ್ಣ ಫೈನಲ್?
ಫೈನಲ್ ಬಿಡೋದು ಒಂದು 35 ತನಕ.
35ರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಕರು 35,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಕರು ಏನು ಹೇಳ್ತೀರಣ್ಣ?
ಅದಕ್ಕೆ 45 ರೀ.
ಇದು 45 ಅಣ್ಣ. ಇದು ಎಷ್ಟೇ ವಯಸ್ಸು ಏನೈತೆ ಇದ್ರದ್ದು?
ವಯಸ್ಸಿದು 10 ತಿಂಗಳದಣ್ಣ.
10 ತಿಂಗಳದ್ದು ರೀ.
ಹ್ಞೂ,
ಓಕೆ, ಒಂದು ವರ್ಷದ ಒಳಗೆ ಐತಂದ್ರೆ.
ಒಂದು ವರ್ಷ ಒಳಗಣ.
ಇದು ಬಿಡೋದಣ್ಣ?
ಇದು ಬಿಡೋದಣ್ಣ, ಇದು 32 3 ಬಿಡೋದಣ್ಣ.
32ರ ತನಕ ಬಿಡ್ತೀರಾ. ಇದು ಬಣ್ಣ ಇನ್ನೂ ಬೇರೆ ಆಗ್ಬೋದು ಅಂತೀರಾ?
ಹಾಂ, ಇದು ಚೇಂಜ್, ಇದು ಚಲೋ ಇದ್ರ ಬಾಣ ಜವಾರ್ ಇದು ಬಾಂಡ್ರಿ, ಇದು ಚಲೋ ಬಾಂಡ್ರಿ.
ಹಾಂ ಹಾಂ, ಚೇಂಜ್ ಇದ್ರಾಗ ಸ್ವಲ್ಪ ಚೇಂಜ್ ಆಗ್ಬೋದು ರೀ.
ಹಾಂ, ಚೇಂಜ್ ಆಗ್ಬೋದಣ್ಣ, ಬಿಡೋದು.
32ರ ತನಕ ಬಿಡ್ತೀರಾ.
ಹಾಂ ಹಾಂ, ಫೈನಲ್.
30ರ ಮೇಲೆ ಫೈನಲ್. ಓಕೆ ಫ್ರೆಂಡ್ಸ್, ಈ ಕರು 30,000 ಮೇಲಾದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಜವಾರಿ ಅಣ್ಣ.
ಹಾಂ, ಜವಾರಣ.
ಇದಕ್ಕೇನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 55 ಹೇಳೋಣ.
55,000. ಓಕೆ, ಬಿಡೋದ್ರಿ?
ಇದಕ್ಕೆ 45 ತನಕ ಬಂದು ಬಿಡ್ಬೇಕಲ್ಲತ್ತೆ.
45ರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಕರು 45,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಇದು ನಿಮ್ದಣ್ಣ?
ಹಾಂ, ನಮ್ಮದೇ ಅಣ್ಣ.
ಅಷ್ಟು 5 ಅದಾವೆ ಟೋಟಲ್.
ಹಾಂ, ಟೋಟಲ್ 5 ಅದಾವ ರೀ.
ಎಷ್ಟು ವರ್ಷದ ಐತಣ್ಣ?
ಇದು 11 ತಿಂಗಳದ ರೀ.
ಓಕೆ, ಒಂದು ವರ್ಷದ ಇನ್ನೂ ಕಡಿಮೆ ಐತೆ.
ಹಾಂ, ಕಡಿಮೆ.
ಇದಕ್ಕೇನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 65 ಹೇಳ.
65,000. ಬಿಡೋದ್ರಿ?
ಬಿಡುದು 50 ತನಕ ಬಂದು ಬಿಡ್ಬೇಕಲ್ಲತ್ತೆ.
50ರ ಮೇಲೆ. 50ರ ಎಡಬಲ್ಲಣ್ಣ?
ಹಾಂ ಹಾಂ
ಹ್ಞೂ ಹ್ಞೂ. ಫ್ರೆಂಡ್ಸ್, ಈ ಕರು 50,000 ಮೇಲಾದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಮಾಸ ಬಣ್ಣ ಅಲ್ರಿ?
ಹಾಂ, ಮಾಸ್ ಬಣ್ಣ.
ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 45 ಹೇಳ್ತೀವಿ.
45,000. ಇದು 10-11 ತಿಂಗಳದ್ದು ಐತ್ರಿ.
ಹಾಂ, 10
45 ಅಣ್ಣ. ಬಿಡೋದ್ರಿ?
ಬಿಡುದು 40 ತನಕ ಬಂದು ಬಿಡ್ಬೇಕಲ್ಲತ್ತೆ.
40ರ ತನಕ ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಕರು 40,000 ಮೇಲಾದರೆ 40,000ವರೆಗೂ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಒಂದು 5 ಕರುಗಳು ತಂದಿರಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಓಕೆ, 95 61 02 97 69.
956102 97 69. ಹಾಂ, ಪ್ರಭಾಕರ್ ಮಾಶಾಳ್.
ನಿಮ್ಮ ಹೆಸರಣ್ಣ? ಓಕೆ ಫ್ರೆಂಡ್ಸ್, ಹೊರ್ತಿ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಭಾಳಷ್ಟು ಜನರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾಯಿಲ್ಲ. ನೀವೆಲ್ಲ ಲೈಕ್ ಮಾಡಿದರೆ ನನಗೊಂದು ಪ್ರೋತ್ಸಾಹ. ಹಾಯ್, ಇಲ್ಲಿವರೆಗೂ ಒಳ್ಳೆ ಪ್ರೀತಿ ಪ್ರೋತ್ಸಾಹ ಕೊಟ್ಟು ಬೆಳೆಸಿದ್ದಾರೆ ಈ ಹಳ್ಳಿ ರೈತನಿಗೆ. ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಬನ್ನಿ, ಇನ್ನೊಂದಿಷ್ಟು ಈ ಕಡೆ ಜಾತ್ರೆಯಲ್ಲಿ ಇನ್ನೊಂದಿಷ್ಟು ಎತ್ತುಗಳ ವಿಡಿಯೋ ಮಾಡೋಣ. 7 ತಿಂಗಳದೈತಣ್ಣ ಇದು?
ಹ್ಞೂ, 7 ತಿಂಗಳ ಕಣ.
ಫ್ರೆಂಡ್ಸ್, ಈ ಕರು 7 ತಿಂಗಳದಂತ ನೋಡ್ರಿ. ಇದು ವ್ಯಾಪಾರಕ್ಕೆ ಐತಣ್ಣ?
ಹ್ಞೂ, ವ್ಯಾಪಾರ ಕಣ.
ಏನು ಹೇಳಿರಣ್ಣ ವ್ಯಾಪಾರ?
ಇದು 80 ಹೇಳಿದಣ್ಣ.
80.
ಹಾಂ ರೀ, 80.
ಓಕೆ, 80,000 ಹೇಳ್ತಾರೆ ನೋಡ್ರಿ. ಇದು ಜಾತಿಗಣ್ಣ?
ಜಾಸ್ತಿ ಕೋರ್ಸಕ್ಕಿಲ್ಲ.
ಕೋಸಕ್ಕಿಲ್ಲ ರೀ. ಓಕೆ, ಬಿಡಿದ್ರಣ್ಣ ಏನೋ ಫೈನಲ್?
ಫೈನಲ್ ಬಿಡುದ್ರಿ 80 ಪನ್ನಾಸ್ ಬಂದ್ರೆ ಬಿಡುದ್ರಿ.
50 ತನಕ ಬಿಡ್ತೀರಾ?
50 ತನ ಆದ್ರೆ ಬಿಡುದ್ರಿ.
ಓಕೆ ಫ್ರೆಂಡ್ಸ್, ಈ ಕರು 50,000 ತನಕ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಕಮ್ಮ ಹೆಚ್ಚ.
50,000 ಫೈನಲ್ ಬಿಡ್ತೀರಣ್ಣ?
ಹಾಂ, 50,000 ಫೈನಲ್.
ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹ್ಞೂ, ಐತೆ.
ಹೇಳಿ.
91 75 01 01 02 14.
91 75 01 02 14. ನಿಮ್ಮ ಹೆಸರಣ್ಣ?
ಮಲಕಾರ್ ಸಿದ್ಧ ಲಕ್ಷ್ಮಣ್ ಸಂಧಿ.
ಓಕೆ, 50,000 ಫೈನಲ್ ಅಣ್ಣ.
50,000 ಫೈನಲ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ಹಾಂ,
ಈ ಜೋಡಿ ಯಾವ್ರಣ್ಣ ಊರುಗಳು?
ನಾಗಣಸೂರ.
ನಾರಾಯಣಸೂರ, ನಾಗಣಸೂರು, ಅಕ್ಕಲಕೋಟೆ ತಾಲೂಕ.
ನಾಗಣಸೂರ, ತಾಲೂಕು ಅಕ್ಕಲಕೋಟ. ಹಾಂ,
ನಾಗಣಸೂರು ಅಂತ ನೋಡ್ರಿ, ಅಕ್ಕಲಕೋಟೆ ತಾಲೂಕದವರು. ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಜೋಡಿ 1.10.
1,10,000.
ಹಾಂ
ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ.
ಹಾಂ, ಅಲ್ಲಾಗ ಅಲ್ಲ ಕಡಿಲಿನ.
ಅಲ್ಲಾಗ ಹೆಂಗದವಣ್ಣ ಅವು? ಕಡೆಯಲ್ಲು ಅಲ್ಲಿ ಇನ್ನೂ ಅಲ್ಲಿ ಮಾಡಿಲ್ಲ
ಅಲ್ಲಿ ಹಚ್ಚಿಲ್ಲ. ಹಾಂ, ಅಲ್ಲಿ ಮಾಡಿಲ್ಲ.
ಅಂದ್ರೆ ಇನ್ನೂ ಹಾಲಲ್ಲ.
ಹಾಂ,
ಏನು ಹೇಳ್ತೀರಣ್ಣ ವ್ಯಾಪಾರ?
ನಡ್ದೈತೆ ಹಂಗೆ 80.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ 90.
90,000 ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಒಳ್ಳೆ ಅಲ್ಲಿ
ಅಲ್ಲಿಂದ್ರ ಹೋಗು.
90,000 ಫೈನಲ್ ಬಿಡ್ತೀರಣ್ಣ.
ಹಾಂ, ಫೈನಲ್ 90.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, 9657.
ಹೇಳಿ.
ಇದು 96 57 68 68 49.
96 57 68 68 49. Friends, Horti ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಹೊರ್ತಿ ಜಾತ್ರೆಯಲ್ಲಿ ಈ ಥರ ಎಲ್ಲ ಎತ್ಕೊ ಬಂದವು ನೋಡ್ರಿ.
ಯಾವ್ರಣ್ಣ ಆಯ್ತು
ಹಾಂ, ಇಲ್ಲೇ ಬರುವ.
ನಿಂಬ ರೀ? ಅಲ್ಲಾಗೇನಾದ್ರು ಸೌಕರ್ಯ?
ಎರಡಲ್ಲಿ ಎರಡಲ್ಲಿ.
ಎರಡಲ್ಲಿ ಎರಡು. ಗಳಕ್ಕೆ ಹೆಂಗದವ್ರಿ?
ಗಳ ಚಲೋ ಅದಾವಲ್ರಿ.
ರೂಢಿ ಎರಡಕ್ಕೆ ಎರಡು ಹೆಗ್ಲು ಅದಾವ್ರಿ.
ಹಾಂ, ಎರಡಲ್ಲಿ.
ಏನು ಹೇಳಿ ಅಣ್ಣ ವ್ಯಾಪಾರ?
ವ್ಯಾಪಾರ ನಡೆದವ್ರಿ 1.10ಕ್ಕೆ ಅದು.
ಒಂದು 10 ತನಕ ಹೇಳ್ತೀರಾ? ಬಿಡೋದ್ರಿ ಫೈನಲ್?
ಬಿಡೋದು ನಾವು 90 ಆದ್ರೆ ಬಿಡ್ತೇವೆ ರೀ.
90. ಓಕೆ ಫ್ರೆಂಡ್ಸ್, ಈ ಜೋಡಿ 90,000ವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತ್ರಿ?
ಹಾಂ, ತೋರ್ಲ.
ಹೇಳಿ.
77 60 60 8445.
77 60 60 8445. ನಿಮ್ಮ ಹೆಸರು ಸೌಕರ?
Revana Siddha Saivanna Teeli.
ಯಾವೂರು?
ಹೊರ್ತೀರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ರೀ?
ಹಾಂ, ನಮಸ್ಕಾರ. ಪರಶುರಾಮ್ ಪೂಜಾರಿ.
ಓಕೆ, ಯಾವ್ರಣ್ಣ?
ಸಣ್ಣಗೆ ನೋಡಿ.
ಏನು ಹೇಳ್ತಾರಣ್ಣ ಈ ಜೋಡಿ ಊರುಗಳು?
ಇವು 1.5 ಲಾಕ್ ರೀ.
1.5 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1.5 ಲಕ್ಷ ಹೇಳ್ತಾರೆ ನೋಡ್ರಿ. ಇವು ಹಲ್ಲಾಗೇನವ್ರಿ?
ಇದು ಹಲ್ಲ ತಿಲ್ರಿ, ಅದು ಎರಡಲ್ಲ ರೀ.
ಇದು ಇನ್ನೂ ಹಲ್ಲು ಮಾಡಿಲ್ಲ, ಇದು ಎರಡಲ್ಲು.
ಹಾಂ ಹಾಂ, ಗಳಿ ಎಲ್ಲ ಹೊಡೆದ್ರಿ.
ಗಳೆ ಎಲ್ಲ ರೂಢಿ ಅದಾವಣ್ಣ? ಎರಡು ಕಡೆನಾ ಒಂದು ಕಡೆನಾ ರೂಢಿ?
ಎರಡು ಕಡೆ ಹೊಡ್ಯದ್ರಿ.
ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ನಡೀತದೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಈಗ 1.20 ಬಂದು ಬಿಡ್ತೇವೆ ರೀ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ ರೀ.
ಹೇಳಿ.
87 ರೀ 22 00 1116.
87 22 00 1116.
ಹಾಂ
1.20 ಫೈನಲ್ ಅಣ್ಣ.
ಹಾಂ
ಓಕೆ ಫ್ರೆಂಡ್ಸ್, ಈ ಜೋಡಿ 1,20,000ವರೆಗೂ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಒಂಟಿ ನಿಮ್ದೇಣ್ಣ?
ಹಾಂ ಹಾಂ.
ಇದು ಹಲ್ ಮಾಡೈತೇನ?
ಇನ್ನೂ ಇಲ್ಲ ರೀ.
ಇನ್ನೂ ಇಲ್ಲ, ಹಾಲಲ್ಲು.
ಹಾಂ, ಅಲ್ಲ.
ಗಳೆ ಏನಾರು ರೂಢಿ ಐತ್ರಿ ಇಲ್ರಿ?
ಹಾಂ, ಹೊಡ್ಯದ್ರಿ ಗಳೆ ಎಲ್ಲ.
ಚಕಡಿ ಗಿಡಿ ಎಲ್ಲ ಹೋಗ್ತದ್ರಿ.
ಹಾಂ, ಚಕಡಿ ಚಕಡಿ ಗಳೆ ಎಲ್ಲ ಹೊಡ್ಯದ್ರಿ.
ಏನು ಹೇಳಿರಣ್ಣ ವ್ಯಾಪಾರ?
ಈಗ 70,000 ಹೇಳ್ತೇವೆ ರೀ.
70,000.
ಹಾಂ,
ಓಕೆ, ಬಿಡೋದ್ರಣ್ಣ ಫೈನಲ್?
ಫೈನಲ್ ಬಿಡೋದು 55 60 ಬಂದ್ರೆ ಬಿಡ್ತೇವೆ ರೀ.
55ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ 55,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಕೂಡ ಅಣ್ಣವ್ರದೇ. ಹೆಂಗೈತಣ್ಣ ಈ ವರ್ಷ ಜಾತ್ರೆ?
ಜಾತ್ರೆ ಚಲೋ ಅದ್ರಿ, ನಾ ಭಾರಿ ಚಲೋ ಅದ ರೀ.
ಚಲೋ ಅದ್ರಿ.
ಹಾಂ, ಚಲೋ ಅದ.
ಯಾವಾಗ್ಲಿಂದ ಕೂಡೈತಣ್ಣ ಜಾತ್ರೆಯಲ್ಲಿ?
ಈಗ 2 ದಿವಸ ಐತ್ರಿ.
2 ದಿವಸ ಐತ್ರಿ. ಇನ್ನೂ ಎಷ್ಟು ದಿವಸ ಇರ್ಬೋದಣ್ಣ ಜಾತ್ರೆ?
ಇನ್ನ 3 ದಿವಸ ಇರ್ಬೋದು ರೀ.
ಇನ್ನು 3 ದಿವಸ ಅಂದರೆ ಈಗ ಸೋಮವಾರ ತನಕ ಇರ್ಬೋದು ಅಂತೀರಾ?
ಮಂಗಳವಾರ ದಿವಸ.
ಮಂಗಳವಾರ,
ಮಂಗಳವಾರ ಬುಧವಾರ.
ಬುಧವಾರ ಕಡೆ ಜಾತ್ರೆ ಅಂತೀರಾ?
ಹಾಂ, ಬುಧವಾರ ಕಡೆ ಜಾತ್ರೆ.
ಓಕೆ ಫ್ರೆಂಡ್ಸ್, ಬುಧವಾರ ಕಡೆ ಜಾತ್ರೆ ಆಗುತ್ತೆ ನೋಡ್ರಿ. ಯಾರಾದ್ರು ಬರೋರಿದ್ರೆ ಬುಧವಾರ ಒಳಗೆ ಬರ್ಬೋದು ಈ ಜಾತ್ರೆಯಲ್ಲಿ. ಇಂಡಿ ತಾಲೂಕು, ವಿಜಯಪುರ ಜಿಲ್ಲೆ, ಹೊರ್ತಿ.
ಹಾಂ, ಹೊಟ್ಟಿ ಗ್ರಾಮ.
ಓಕೆ ಫ್ರೆಂಡ್ಸ್, ಹೊರ್ತಿ ಗ್ರಾಮದಲ್ಲಿ ಪ್ರತಿ ವರ್ಷ ಜಾತ್ರೆ ನಡೀತು ನೋಡಿ. ಈ ವರ್ಷ ಕೂಡ ಭರ್ಜರಿಯಾಗಿ ಜಾತ್ರೆ ನಡೆದಿದೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಹೊರ್ತಿ ಗ್ರಾಮದ ಜಾತ್ರೆ ಇದು. ರೇವಣ ಸಿದ್ದೇಶ್ವರ ಜಾತ್ರೆನೇ.
ಹಾಂ,
ಓಕೆ, ರೇವಣ ಸಿದ್ದೇಶ್ವರ ದೇವರ ಜಾತ್ರೆ ನೋಡ್ರಿ ಇದು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳು ಅದಾವ ನೋಡ್ರಿ, ಅನ್ನೋರು ತಂದಿದ್ದಾರೆ ಇಲ್ಲಿ ಹೊರ್ತಿ ಜಾತ್ರೆಯಲ್ಲಿ. ಒಂದೊಂದು ಜೋಡಿಯಾಗಿ ಕೇಳೋಣ ಏನು ಹೇಳ್ತಾರ ಅಂದ್ರೆ, ಒಂದೊಂದು ಜೋಡಿಯಾಗಿ ಕೇಳೋಣ ವ್ಯಾಪಾರ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ. ಪ್ರಕಾಶ್ ರೀ, ಕುಮಟಿಗೆ ರೀ,
ಯಾವೂರು? ಕುಮಟಿಗಿ. ಯಾವ ತಾಲೂಕಾ?
ಬಿಜಾಪುರ ರೀ.
ಬಿಜಾಪುರ.
ಹಾಂ ರೀ.
ಬಿಜಾಪುರ ಜಿಲ್ಲೆ, ಬಿಜಾಪುರ ತಾಲೂಕಾ. ಓಕೆ, ಕೇಳ್ಬಾರ. ಇವು ಎರಡು ಜೋಡಿ ಅಣ್ಣ?
ಹಾಂ ರೀ, ಎರಡು ಜೋಡಿ ರೀ.
ಇವು ಎರಡು ಜೋಡಿ ಅಂತ ನೋಡ್ರಿ. ಇವು ಅಲ್ಲಾಗೇನವ್ರಿ?
ಇವು ಎರಡಲ್ಲಿ ನಾಲ್ಕಲ್ಲಿ ಇದಾವೆ ರೀ.
ಎರಡಲ್ಲೂ ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ್ಣ?
ಗಳಕ್ಕೆ ಚಲೋ ಅದಾವ ರೀ.
ರೂಢಿ ಎರಡು ಆಗಲ್ಲ ಅದಾವ.
ಹಾಂ, ಎರಡು ಆಗಲ್ಲ ಸರ್.
ಓಕೆ, ಹಾಯದ್ಗೇದು ಏನಿಲ್ಲ. ಏನು ಹೇಳಿರಣ್ಣ ವ್ಯಾಪಾರ?
ಇವಕ್ಕೆ 1.40 ರೀ.
1.40. ಬಿಡೋದು
ಇವು ಅಟ್ಟೆ 1.20, 1.25.
1.20ರ ತನಕ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 1,20,000 ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಒಂಟಿ ಅದಣ್ಣ?
ಹಾಂ,
ಇದು ಹಲ್ಲಾಗೇನೈತ್ರಣ್ಣ?
ಅದು ನಾಲ್ಕಲ್ಲಿ ಅದ ರೀ.
ನಾಲ್ಕಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ ಇದು?
ಹಾಂ, ಹೊಡೀರಿ.
ಎರಡು ಹೆಗಲ ಒಂದು ಹೆಗಲ ಅಣ್ಣ ಇದು?
ಅದನ್ನು ಎರಡು ಕಡೆ ಎರಡು ಕಡೆ ಹೋಗ್ತಾವೆ ರೀ.
ಎರಡು ಕಡೆ ಬರ್ತೀರಿ. ಏನು ಹೇಳಿರಣ್ಣ ಒಂಟಿ ವ್ಯಾಪಾರ?
ಅದಕ್ಕೆ 80 ರೀ.
80. ಬಿಡೋದು
ಅದು 70 ಸುತ್ತಮುತ್ತ ರೀ.
70 ಎಡಬಲ. ಓಕೆ, 70 ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವು ಎರಡು ಜೋಡಿ ಅಣ್ಣ?
ನಾವು ನಮ್ಮವ್ರಿ ನಮ್ಮವ್ರಿ ದಾಮ್ರಿ ಜರ ಮೀಸೆ ತಿರುತ್ತ.
ಇವು ಎರಡು ಜೋಡಿ ಅಣ್ಣ?
ಹಾಂ, ಜೋಡಿ ಅವ್ರು ಅದ.
ಇವು ಹಲ್ಲಾಗೇನವ್ರಿ?
ಇವು ಏನೋ ಹಲ್ಲತ್ತಿಲ್ರಿ.
ಇನ್ನೂ ಹಲ್ ಮಾಡಿಲ್ಲ.
ಇಲ್ರಿ,
ಇವು ಕಿಲಾರಿನ ಜವಾರಿ ಅಣ್ಣ?
ಇವು ಜವಾರಿದಾಗೆ ಬರ್ತಾವ್ರಿ, ಅಂತ ಪರ ಏನು ಜವಾರಿ ಅಲ್ರಿ.
ಜವಾರಿ ಮಿಕ್ಸ್ ಅದಾವ್ರಿ. ಗಳಕ್ಕೆ ಹೆಂಗದವಣ್ಣ?
ಇವು ತಿನ್ನಕ್ಕೆ ಕೊಳ ಕಟ್ಟಿಲ್ರಿ, ಬರೇ ಗಾಡಿ ಅಟ್ಟೆ ಕೊಳ ಕಟ್ಟಿಲ್ರಿ.
ಇನ್ನು ಗಾಡಿ ಅಷ್ಟೇ ಹೋಗ್ತಾವ್ರಿ. ಓಕೆ, ಗಾಡಿ ಅಷ್ಟೇ ಹೋಗ್ತಾವ ಅಂತ ನೋಡ್ರಿ. ಎರಡು ಕಡೆ ರೂಢಿ ಅದಾವ ಗಾಡಿಗೆ, ಒಂದು ಕಡೆನಾ?
ಎರಡು ಕಡೆ ಅದಾವ್ರಿ.
ಎರಡು ಕಡೆ ಬರ್ತಾವ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಇವಕ್ಕ 1.30 ಹೇಳಿದೇವ್ರಿ.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡ್ರಿ. ಗಾಡಿ ಅಷ್ಟೇ ರೂಢಿ ಅದಾವ ಅಂತ ನೋಡ್ರಿ. ಬಿಡೋದಣ್ಣ ಫೈನಲ್?
ಇವು 1.10 ಬಂದ್ರೆ ಬಿಟ್ಟು ಬಿಡೋದ್ರಿ ಫೈನಲ್.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ ರೀ, 6362 44 1625.
ಹೇಳಿ. 6362 44 1625. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸುನೀಲ್ ಮಲ್ಲಪ್ಪ ಸಲಗರ್, ಊರು ಚಡಚಣ.
ಯಾವರು? ಚಡಚಣ. ಓಕೆ,
ಇವು ನಮ್ಮನೆ ಅದಾವ್ರಿ.
ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೆ 1.40 ಹೇಳ್ತೇವ್ರಿ.
1.40. ವ್ಯಾಪಾರಸ್ಥರಣ್ಣ?
ಹಾಂ ರೀ.
ಓಕೆ, ಎಷ್ಟು ಜೋಡಿ ತಂದ್ರಣ್ಣ ಇಲ್ಲಿ?
ಇಲ್ಲಿ ಒಂದು 10 ಜೋಡಿ ಅದಾವ್ರಿ.
10 ಜೋಡಿ. ಓಕೆ, ಈ ಜೋಡಿ ಹಲ್ಲಾಗೇನದಣ್ಣ?
ಇವು ಎರಡಲ್ಲಿ ಅದಾವ್ರಿ.
ಇವು ಎರಡು ಎರಡಲ್ಲ? ಓಕೆ, ಗಳಕ್ಕೆ ಹೆಂಗದವಣ್ಣ ಇವು?
ಇವು ಗಳಕ ಚಲೋ ಅದಾವ್ರಿ, ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ ರೀ. ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ್ರಿ.
ಏನು ಹೇಳಿರಿ ವ್ಯಾಪಾರ?
ಇವು 1.
15 ಬಂದ್ರೆ ಬಿಟ್ಟು ಬಿಡೋದ್ರಿ.
1.15ರ ತನಕ ಬಿಡ್ತೀರಾ ಫೈನಲೇ?
ಹಾಂ, ಫೈನಲ್.
ಓಕೆ ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಒಂಟಿ ಆದ್ರೆ ಅಣ್ಣ?
ಇದು ಒಂದೇ ಐತ್ರಿ.
ಒಂದೇ. ಅಲ್ಲಾಗೆ ಹೆಂಗೈತ್ರಿ ಇದು?
ಇದನ್ನ ಹಲ್ಲತ್ತಿಲ್ರಿ.
ಇನ್ನೂ ಅಲ್ಲಿ ಮಾಡಿಲ್ಲ. ಗಳೆ ಏನೋ ರೂಢಿ ಐತೆ ಇಲ್ಲ ಅಣ್ಣ?
ಇನ್ನ ರೂಢಿ ಮಾಡಿಲ್ರಿ ಅದು.
ಇನ್ನೂ ಗಳೆನೂ ರೂಢಿ ಇಲ್ಲ.
ಹಾಂ, ಇದಕ್ಕೆ 65 ಹೇಳ್ತೇವೆ ರೀ.
ಏನು ಹೇಳಿರಿ ವ್ಯಾಪಾರ? 65. ಬಿಡುದ್ರಿ?
ಇದು 50ರ ಮ್ಯಾಗ ಬಂದ್ರೆ ಬಿಟ್ಟು ಬಿಡೋದ್ರಿ.
50ರ ಮೇಲೆ ಫೈನಲ್.
ಹ್ಞೂ,
ಫ್ರೆಂಡ್ಸ್, ಈ ಓರಿ 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಹಾಂ, ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೆ 1.10 ಹೇಳ್ತೇವೆ ರೀ.
ಓಕೆ, 1.10. ಇವು ಹಲ್ಲಾಗ್ರಿ?
ಹಲ್ಲ ಹಚ್ಚಿಲ್ರಿ ನಾ.
ಇನ್ನೂ ಹಲ್ಲು ಮಾಡಿಲ್ಲ.
ಹಾಂ ರೀ, ಗಳ ಗಾಡಿ ಎಲ್ಲ ಹೋಗಿದಾವ್ರಿ.
ಗಳೆ ಏನೋ ರೂಢಿ ಅದಾವ್ರಿ? ಗಾಡಿ ಗಳೆ ಎಲ್ಲ ಹೋಗ್ತಾವ್ರಿ. ಎರಡು ಹೆಗ್ಲ ಒಂದು ಹೆಗ್ಲ?
ಎರಡೂ ಆಗಲಿ.
ಓಕೆ, 1.10 ಅಣ್ಣ.
ಹಾಂ, 1.10.
ಬಿಡೋದು
ಇವು 90 ಬಂದ್ರೆ ಬಿಟ್ಟು ಬಿಡೋದ್ರಿ.
90,000ವರೆಗೆ ಫೈನಲ್ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಬರ್ರಿ ಬರ್ರಿ.
ಇದು ಒಂಟೆ ನಮ್ಮದು.
ಇದು ಒಂಟಿ ರೀ. ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಅದಕ್ಕೆ 80,000.
80,000. ಯಾವ್ದಣ್ಣ ಊರಿದು?
ಕುಮ್ಮಟಿಗೆ.
ಕುಮಟಿಗಿ, ಬಿಜಾಪುರ ತಾಲೂಕು, ಬಿಜಾಪುರ ಜಿಲ್ಲೆ. ಅಲ್ಲಿ ಮಾಡಿಲ್ಲ ರೀ ನೀವು?
ನಾಲ್ಕಲ್ಲ.
ನಾಲ್ಕಲ್ಲು. ಗಳೆ ರೂಢಿ ಐತ್ರಿ?
ಗಳೆ ಗಾಡಿ ರೇಸ್ ಹೊಡೆದವು.
ಹ್ಞೂ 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 ಬಿಡೋದ್ರಿ ಫೈನಲ್?
ಬಿಡೋದು 70ರೊಳಗೆ ಎಡಬಲ ಬಿಡ್ತೀವಿ.
70 ಎಡಬಲ ಫೈನಲ್ ಬಿಡ್ತೀರಾ. ಫ್ರೆಂಡ್ಸ್, ಇದು ಒಂಟಿ ಓರಿ 70,000 ಎಡಬಲ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ?
ಹಾಂ,
900 89 373 292 29.
89 373 29 29.
ಓಕೆ
ಜಾಗರ ಇತ್ತು, ಆ ಕಡೆ ಹೋದಿನಿ.
ಫ್ರೆಂಡ್ಸ್, ಹೊರ್ತಿ ದನಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಹೊರ್ತಿ ದನಗಳ ಜಾತ್ರೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ. ಈ ಥರ ಕರುಗಳೆಲ್ಲ ಬಂದವು ನೋಡ್ರಿ, ಹಾಗೆ ತೋರಿಸ್ತಾ ಹೋಗ್ತೀನಿ ಆ ಕಡೆ ಹೊರಗಡೆ ನಿಮಗೆ. ಸಂಜೆ ಟೈಮು ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಊರುಗಳು ಬಂದವು ನೋಡ್ರಿ ಈ ವರ್ಷ.